ಇಡೀ ದೇಶದ ಗಮನ ಸೆಳೆದಿದ್ದಂಥ Mangaluru homestay ಕೇಸಿನ ಆರೋಪಿಗಳು ಖುಲಾಸೆ ಆಗಿದ್ ಹೇಗೆ? ಮಂಗಳೂರಿಗೆ ಕಳಂಕ ಹಚ್ಚಿದಂಥ ಆ ಕೇಸ್ನಲ್ಲಿ ಸಾಕ್ಷಿಗಳಿದ್ರು, ವಿಡಿಯೋ ಇದ್ರು ಕೂಡ ಕೇಸು ಬಿದ್ದು ಹೋಗಿದ್ ಹೇಗೆ? ದಾಳಿಗೊಳಗಾದಂತಹ ಸಂತ್ರಸ್ತರೇ ಮುಂದೆ ಬಂದು ಹೇಳಿಕೆಯನ್ನ ಕೊಟ್ಟರು ಕೂಡ ಆರೋಪಿಗಳಿಗೆ ಶಿಕ್ಷೆ ಆಗ್ಲಿಲ್ಲ ಯಾಕೆ? ವಿಡಿಯೋ ಸಾಕ್ಷ್ಯ, ಸಂತ್ರಸ್ತರ ಹೇಳಿಕೆಗಳು ಇವೆರಡನ್ನೂ ಕೂಡ ನ್ಯಾಯಾಧೀಶರು ತಿರಸ್ಕರಿಸೋದಕ್ಕೆ ಕೊಟ್ಟಂತ ಕಾರಣ ಸಮರ್ಥನೀಯವ? ಹೋಮ್ ಸ್ಟೇ ದಾಳಿ, ಪಬ್ ದಾಳಿ ಎರಡರ ಆರೋಪಿಗಳು ಖುಲಾಸೆಯಾಗಿದ್ದು ಇಡೀ ಕರ್ನಾಟಕದ ಪಾಲಿಗೆ ಕಳವಳದ ವಿಚಾರ ಯಾಕೆ? ಹೇಗೆ ಇವೆರಡೂ ದಾಳಿಗಳ ಬಳಿಕ ಮಂಗಳೂರಿನಲ್ಲಿ ಅನೈತಿಕ ಪೊಲೀಸ್ಗಿರಿ ಹಾಗೂ ದಾಳಿ ಸರ್ವೇ ಸಾಮಾನ್ಯ ಅನ್ನುವಂತಾಗ್ಬಿಡ್ತು. ಬರ್ತ್ಡೇ ಪಾರ್ಟಿಯನ್ನ ರೇವ್ ಪಾರ್ಟಿ ಅಂತ ಕರೆದು ಸಂತ್ರಸ್ತರನ್ನೇ ಅವಹೇಳನ ಮಾಡಿದಂಥ ಆ ಪ್ರಕರಣ ಕೊನೆಗೂ ಮುಗಿದು ಹೋದದ್ದು ಹೇಗೆ? ಆ ಮೂವತ್ತೊಂಬತ್ತು ಮಂದಿ ಗೂಂಡಾಗಳೇ ಅದನ್ನ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತಿದ್ರು ಕೂಡ ಅವ್ರು ಬಿಡುಗಡೆಯಾಗಿ ಹೋಗಿದ್ದು ಹೇಗೆ? ಇದ್ರ ಬಗ್ಗೆ the news minute ನ ಅನಿಶಾ ಶೇಟ್ ಮಾಡಿರುವಂತಹ ಒಂದು ವಿಶೇಷ ವರದಿಯ ಮುಖ್ಯಾಂಶಗಳನ್ನ ಈ ವಿಡಿಯೋದಲ್ಲಿ ನಿಮ್ ಮುಂದೆ ಇಡ್ತಾ ಇದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಕನ್ನಡದಲ್ಲಿ ಇಂತಹ ವಿಶಿಷ್ಟ ವಿಡಿಯೋಗಳನ್ನ ನಿಮ್ಮ ಮುಂದೆ ತರುವಂತಹ Vartha Bharati ಯನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಅದು ಎರಡ್ ಸಾವಿರದ ಹನ್ನೆರಡರ ಜುಲೈ ಇಪ್ಪತ್ತೆಂಟು Mangaluru ಇನ ಹೋಮ್ ಸ್ಟೇ ಒಂದರಲ್ಲಿ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನ ರೇವ್ ಪಾರ್ಟಿ ಅಂತ ಆರೋಪಿಸಿ ಹದಿಮೂರು ಯುವಕ ಯುವತಿಯರ ಮೇಲೆ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ದಾಳಿಯನ್ನು ನಡೆಸಿದ್ರು. ಹಲ್ಲೆಯ ವಿಡಿಯೋಗಳು ಸುದ್ದಿ ವಾಹಿನಿಗಳಲ್ಲಿ ವಾರಗಟ್ಟಲೆ ಪ್ರಸಾರ ಆಗುವ ಮೂಲಕ ಈ ಪ್ರಕರಣ ದೇಶಾದ್ಯಂತ ಗಮನ ಸೆಳೆದಿತ್ತು. ಹನ್ನೆರಡು ವರ್ಷಗಳ ಬಳಿಕ ಪ್ರಕರಣ ಮುಗಿದಿದೆ. ಹಲ್ಲೆ ನಡೆಸಿದಂಥ ಎಲ್ಲ ಆರೋಪಿಗಳನ್ನ Mangaluru ಇನ ಆರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಖುಲಾಸೆಗೊಳಿಸಿದೆ. ನ್ಯಾಯಮೂರ್ತಿ ಎಸ್ ವಿ ಕಾಂತರಾಜು ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಆರರಂದು ಎಲ್ಲ ಮೂವತ್ತೊಂಬತ್ತು ಆರೋಪಿಗಳನ್ನ ಖುಲಾಸೆಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಸಂತ್ರಸ್ತರ ಹೇಳಿಕೆಗಳು ಮತ್ತು ವಿಡಿಯೋ ಸಾಕ್ಷ್ಯಗಳು ಆರೋಪಿಗಳ ಅಪರಾಧ ಸಾಬೀತಿಗೆ ಪ್ರಬಲ ಆಧಾರವಾಗಿಲ್ಲ ಅಂತ ಅಭಿಪ್ರಾಯ ಪಡುವ ಮೂಲಕ ಆರೋಪಿಗಳನ್ನ ದೋಷಮುಕ್ತಗೊಳಿಸಲಾಗಿದೆ. Mangaluru ಇನ ಪಡೀಲ್ನಲ್ಲಿರುವಂತಹ ಮಾರ್ನಿಂಗ್ ಮಿಸ್ಟ್ ಹೋಮ್ ಸ್ಟೇನಲ್ಲಿ ಬರ್ತ್ಡೇ ಆಚರಣೆಗಾಗಿ ಅವತ್ತು ರಾತ್ರಿ ಊಟದ ಸಮಯಕ್ಕೆ ಐವರು ಯುವತಿಯರು ಸೇರಿ ಹದಿಮೂರು ಮಂದಿ ಇದ್ರು. ಆದ್ರೆ ಆ ಬರ್ತ್ಡೇ ಪಾರ್ಟಿ ದುಸ್ವಪ್ನವಾಗಿ ಕಾಡುವಂತಾಗಿತ್ತು. ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಹೋಮ್ ಸ್ಟೇ ಮೇಲೆ ದಾಳಿಗೆ ತಯಾರಾಗ್ಬಿಟ್ಟಿದ್ರು. ಇದ್ರ ಬಗೆಗಿನ ಸುಳಿವು ಪತ್ರಕರ್ತ ನವೀನ್ ಸೂರಿಂಜ್ ಅವ್ರಿಗೆ ಸಿಕ್ತು. ಅವರು ಕ್ಯಾಮರಾಮನ್ ರಾಜೇಶ್ ಪೂಜಾರಿಯನ್ನ ಕರೆದುಕೊಂಡು ಹೋಮ್ ಸ್ಟೇಗೆ ಧಾವಿಸಿದ್ರು. ಮೊದಲು ಯಾವ ಸುಳಿವು ಕೂಡ ಕಾಣಿಸದೆ ಸ್ತಬ್ಧವಾಗಿದ್ದಂತಹ ಸ್ಥಳದಲ್ಲಿ ಕೆಲವೇ ಕ್ಷಣಗಳಲ್ಲಿ ದಾಳಿ ನಡೆದು ಹೋಗಿತ್ತು.
ನಲವತ್ತು ಮಂದಿ ಗೂಂಡಾಗಳ ರೀತಿಯಲ್ಲಿ ದಾಳಿ ನಡೆಸಿದ್ರು. ಸುಮಾರು ಹದಿನೈದು ನಿಮಿಷಗಳ ಕಾಲ ಹಿಂದುತ್ವದ ಗೂಂಡಾಗಳು ಯುವಕ ಯುವತಿಯರನ್ನ ಬಟ್ಟೆ ಬಿಚ್ಚಿಸಿ ಹಲ್ಲೆ ನಡೆಸಿ ಕಿರುಕುಳ ನೀಡಿದ್ರಲ್ಲದೆ ಚಿನ್ನದ ಸರ ಹಾಗೂ ಹಣವನ್ನ ದೋಚಿದ್ರು. ಬಹುಶಃ ಪತ್ರಕರ್ತ ನವೀನ್ ಸೂರಿಂಜೆ ಅವರು ಇಲ್ಲದೇ ಇದ್ದಿದ್ರೆ ಆ ದಾಳಿಯ ಬಗ್ಗೆ ಯಾರಿಗೂ ಕೂಡ ತಿಳಿತಾನೆ ಇರ್ಲಿಲ್ವೇನು. ಯಾಕಂದ್ರೆ ಘಟನೆ ಬಳಿಕ ಸ್ಥಳಕ್ಕೆ ಬಂದಿದ್ದಂತಹ ಪೊಲೀಸರು ಎಲ್ಲಾ ದಾಳಿಕೋರರನ್ನ ಬಿಟ್ಟಿದ್ರು. ಅಲ್ಲದೆ ಹಲ್ಲೆಗೊಳಗಾದಂತಹ ಯುವಕ ಯುವತಿಯರನ್ನ ಅವ್ರ ಪೋಷಕರನ್ನ ಕರೆದು ಅವರೊಂದಿಗೆ ಮನೆ ಕಳಿಸಿದ್ರು. ಆದ್ರೆ ಯಾವಾಗ ನವೀನ್ ಸೂರಿಂಜೆ ಘಟನೆಯ ಕುರಿತ ವರದಿಯನ್ನ ಮಾಡಿದ್ರು, ಆಗ ಈ ಹಲ್ಲೆಯ ದೃಶ್ಯಗಳು ದೇಶಾದ್ಯಂತ ಟಿವಿ ಪರದೆಗಳಲ್ಲಿ ಬರೋ ಹಾಗಾಯ್ತು. ಹಿಂದುತ್ವದ ಪುಂಡರು ಯುವಕ ಯುವತಿಯರ ಮೇಲೆ ಹಲ್ಲೆ ನಡೆಸುವಂತಹ ದೃಶ್ಯಗಳನ್ನ ಲಕ್ಷಾಂತರ ಮಂದಿ ನೋಡಿದ್ರು. ಅಂದಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ನೇತೃತ್ವದ ಬಿಜೆಪಿ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿತ್ತು. ಆಗಿನ ಗೃಹ ಸಚಿವ ಆರ್ ಅಶೋಕ್, ಮಾಜಿ ಸಿಎಂ ಯಡಿಯೂರಪ್ಪ, ಸಿ ಟಿ ರವಿ ಎಲ್ಲರೂ ಕೂಡ ದಾಳಿಯನ್ನ ಖಂಡಿಸಿದ್ರು ಮತ್ತು ಕಠಿಣ ಕ್ರಮ ಕೈಗೊಳ್ಳುವಂತಹ ಭರವಸೆಯನ್ನು ಕೂಡ ಸರ್ಕಾರ ನೀಡಿತ್ತು. ಒತ್ತಡಕ್ಕೆ ಮಣಿದಂತಹ ಪೊಲೀಸರು ಕಾರ್ಯಪ್ರವೃತ್ತರಾಗಬೇಕಾಯ್ತು. ನಲವತ್ಮೂರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಪಾರ್ಟಿಯಲ್ಲಿ ಯಾವುದೇ ಡ್ರಗ್ಸ್ ಪತ್ತೆ ಆಗಿಲ್ಲ ಅಂತ ಪೊಲೀಸರು ಹೇಳಿಕೆಯನ್ನ ಕೂಡ ನೀಡಿದ್ರು. ಹಿಂದುತ್ವವಾದಿಗಳ ಆರೋಪಗಳು ನಿಂತಿರಲಿಲ್ಲ. ದಾಳಿಗೊಳಗಾಗಿದ್ದವರಲ್ಲಿ ಇಬ್ರು ತಮ್ಮ ಮೇಲೆ ಹಲ್ಲೆ ನಡೆಸಲಾಗಿದೆ ಅಂತ ಬಹಿರಂಗವಾಗಿಯೇ ಹೇಳಿದ್ರು ಮತ್ತು ಅದು ರೇವ್ ಪಾರ್ಟಿ ಆಗಿರ್ಲಿಲ್ಲ, ಕೇವಲ ಒಂದು ಬರ್ತ್ಡೇ ಪಾರ್ಟಿ ಆಗಿತ್ತು ಅಂತ ಸ್ಪಷ್ಟನೆಯನ್ನ ನೀಡಿದ್ರು. ಹಲ್ಲೆ ಬಗ್ಗೆ ಗೊತ್ತಿದ್ರು ಕೂಡ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ಲಿಲ್ಲ ಅಂತ ಆರೋಪ ಮಾಡಿ ಪೊಲೀಸರು ಪತ್ರಕರ್ತ ನವೀನ್ ಸೂರಿಂಜೆ ಅವರ ಮೇಲೆಯೂ ಕೂಡ ಪ್ರಕರಣವನ್ನ ದಾಖಲಿಸಿದ್ರು. ಘಟನೆಯಾದ ಮೂರು ತಿಂಗಳ ನಂತರ ಸೂರಿಂಜೆ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು ಮತ್ತು ಅವರು ನಾಲ್ಕು ತಿಂಗಳು ಜೈಲಿನಲ್ಲಿ ಕಳಿಬೇಕಾಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಹದಿನೆಂಟರಂದು ಸೂರಿಂಜೆ ಅವರಿಗೆ ಜಾಮೀನು ಸಿಕ್ತು. ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗದೇ ಇರೋದು ನಾಚಿಕೆಗೇಡು ಅಂತ ಅವ್ರ ಪ್ರತಿಕ್ರಿಯೆಯನ್ನ ನೀಡಿದ್ರು.
ಈ ಹೋಮ್ ಸ್ಟೇ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ, ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಅದಕ್ಕೆ ಕಾರಣ ಏನು ಅಂತಂದರೆ, ನಾನು ಕಳೆದ ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಹಲವಾರು ಮಾರಲ್ ಪೊಲೀಸಿಂಗ್ ಘಟನೆಗಳನ್ನು ನಾನು ಗಮನಿಸಿದ್ದೀನಿ, ನೋಡಿದ್ದೀನಿ. ಅದು ಬೀಚ್ಗಳಲ್ಲಿರ್ಬೋದು, ಮಾಲ್ಗಳಲ್ಲಿರ್ಬೋದು, ಅಥವಾ ಎಲ್ ಎಲ್ಲಾದರೂ ಕೂಡ ರಸ್ತೆ ಬದಿಯಲ್ಲಿರ್ಬೋದು. ಅಲ್ಲಿ ಹಿಂದೂ ಮುಸ್ಲಿಂ ಹುಡುಗ ಹುಡುಗಿ ಮಾತಾಡ್ತಾ ಇದ್ರು ಅನ್ನೋ ಕಾರಣಕ್ಕಾಗಿ ಹಲ್ಲೆಗಳಾಗಿದ್ದನ್ನು ನಾನು ನೋಡಿದ್ದೀನಿ. ಅವ್ರು ಯಾರಿಗೂ ಕೂಡ ಇಲ್ಲಿವರೆಗೆ ಶಿಕ್ಷೆಗಳಾಗಿಲ್ಲ. ಬಹುಶಃ ದಿನಕ್ಕೊಂದು ಮಾರಲ್ ಪೊಲೀಸಿಂಗ್ ಘಟನೆಗಳು ವರದಿಯಾಗಿದ್ದು ಕೂಡ ಇದೆ. ಅಂತಹ ಘಟನೆಗಳಾಗಿದ್ದರೂ ಕೂಡ ಇಲ್ಲಿವರೆಗೆ ಯಾವುದೇ ನ್ಯಾಯಾಲಯ ಯಾವುದೇ ಬಜರಂಗ ದಳದ ಆರೋಪಿಗಳಿಗೆ, ವಿಶ್ವ ಹಿಂದೂ ಪರಿಷತ್ನ ಆರೋಪಿಗಳು ಅಥವಾ ಹಿಂದೂ ಜಾಗರಣದ ವೇದಿಕೆಯ ಆರೋಪಿಗಳು, ಶ್ರೀರಾಮ್ ಸೇನೆಯ ಆರೋಪಿಗಳಿಗೆ ಇಲ್ಲಿವರೆಗೂ ಶಿಕ್ಷೆಯನ್ನು ವಿಧಿಸಿಲ್ಲ. ಆನಂತರ ದೊಡ್ಡ ಘಟನೆಗಳು ಕೂಡ ಆಯಿತು. ಇಡೀ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆದಂಥ ಘಟನೆಗಳು ಕೂಡ Mangaluru ಲ್ಲಿ ನಡೆಯಿತು. ಒಂದು ಚರ್ಚ್ ದಾಳಿ ನಡೆಯಿತು. ಚರ್ಚ್ ದಾಳಿಯಲ್ಲಿ ಸುಮಾರು Mangaluru ಇನ ಎಲ್ಲ ಚರ್ಚ್ಗಳ ಮೇಲೆ ದಾಳಿ ಆಯಿತು, ನನ್ನುಗಳ ಮೇಲೆ ದಾಳಿ ಆಯಿತು, ಫಾದರ್ಗಳ ಮೇಲೆ ದಾಳಿ ಆಯಿತು, ಯುವಕರ ಮೇಲೆ ದಾಳಿ ಆಯಿತು. ಆಗಲೂ ಕೂಡ ಬಜರಂಗ ದಳದ ಕಾರ್ಯಕರ್ತರಿಗೆ ಶಿಕ್ಷೆ ಆಗಿಲ್ಲ. ಆಯೋಗ ರಚನೆ ಆಯಿತು, ಆಯೋಗದಲ್ಲೂ ಕೂಡ ಕ್ಲೀನ್ ಚಿಟ್ಟನ್ನು ಕೊಟ್ಟರು. ಆನಂತರ ಅದಕ್ಕಿಂತಲೂ ಮೊದಲು pub attack, Amnesia pub attack ಅಂತ ನಡೆಯಿತು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಯಿತು. ಹುಡುಗಿಯರನ್ನು ಅಟ್ಟಾಡಿಸಿ ಹೊಡೆದ್ರು, ಅದಕ್ಕೂ ಕೂಡ ವಿಡಿಯೋ ಸಾಕ್ಷಿಗಳಿದ್ವು. ಆದರೆ ಅಲ್ಲೂ ಕೂಡ ಆ ನ್ಯಾಯಾಲಯದಲ್ಲಿ ಅವರು ಖುಲಾಸೆಗೊಂಡರು.
ಇದೊಂದು ಪ್ರಕರಣ ಯಾವುದು ಹೋಮ್ ಸ್ಟೇ ಪ್ರಕರಣ, ಪಡೀಲ್ನಲ್ಲಿರುವಂಥ ಹೋಮ್ ಸ್ಟೇ ಮೇಲೆ ನಡೆದಂಥ ದಾಳಿ ಏನಿದೆ, ಆ ದಾಳಿಯಲ್ಲಿ ನಾನು ಪ್ರತ್ಯ ಪ್ರತ್ಯಕ್ಷದರ್ಶಿಯಾಗಿದ್ದೆ. ಆನಂತರ ಪೊಲೀಸರು ನನ್ನ ಮೇಲೂ ಕೂಡ ಪ್ರಕರಣವನ್ನು ದಾಖಲಿಸಿದ್ರು. ನಾನು ಜಾಮೀನು ಪಡ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟೂ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು. ನಾನೇನಾದರೂ ನಿರೀಕ್ಷಣಾ ಜಾಮೀನು ಪಡೆದುಕೊಂಡ್ರೆ ಅವರಿಗೂ ಕೂಡ ನಿರೀಕ್ಷಣಾ ಜಾಮೀನು ಸಿಗುತ್ತೆ, ಉಳಿದ ಆರೋಪಿಗಳಿಗೂ ಕೂಡ ನಿರೀಕ್ಷಣಾ ಜಾಮೀನು ಸಿಗುತ್ತೆ. ಆ ಕಾರಣದಿಂದಾಗಿ ದಾಳಿಕೋರರಾಗಿರುವಂಥ ಹಿಂದೂ ಜಾಗರಣ ವೇದಿಕೆಯವರಿಗೆ ಶಿಕ್ಷೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡಿರಲಿಲ್ಲ. ನಾನು ಕೂಡ ನಾಲ್ಕೂವರೆ ತಿಂಗಳು ಜೈಲಲ್ಲಿದ್ದೆ. ಇಲ್ಲಿ ಎಲ್ಲ ಸಾಕ್ಷಿಗಳಿದ್ದು, ಆನಂತರ ಸರ್ಕಾರ ನನ್ನ ಮೇಲೆ ಪ್ರಕರಣವನ್ನು ಕೈ ಬಿಡ್ತು. ಈ ಆನಂತರ ಟ್ರಯಲ್ ನಡೆಯಿತು. ಟ್ರಯಲಲ್ಲಿ ಎಲ್ಲ ಸಾಕ್ಷಿಗಳಿದ್ದರೂ ಕೂಡ, ವಿಡಿಯೋ ಸಾಕ್ಷಿಗಳಿದ್ದರು, ವಿಡಿಯೋವನ್ನು ಶೂಟ್ ಮಾಡಿದಂಥ ನನ್ನ ಕ್ಯಾಮ್ರಾಮ್ಯಾನು ಹೌದು ನಾವೇ ಇದನ್ನು ಶೂಟ್ ಮಾಡಿದ್ದು ಅಂತ ಹೇಳಿದರು. ಆನಂತರ ಆರೋಪಿಗಳನ್ನು ಗುರುತಿಸುವಲ್ಲಿ ಅಲ್ಲಿನ ಹುಡುಗಿಯರು, ಸಂತ್ರಸ್ತ ಹುಡುಗಿಯರು ಯಾರಿದ್ದಾರೆ ಮತ್ತು ಹುಡುಗರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಸಫಲರಾಗಿದ್ದರು. ಇಷ್ಟೆಲ್ಲ ಇದ್ದರೂ ಕೂಡ ಆರೋಪಿಗಳು ಇವತ್ತು ಈ ಒಂದು ಕೇಸಿನಿಂದ ಖುಲಾಸೆಗೊಂಡಿದ್ದಾರೆ, ಬಿಡುಗಡೆಗೊಂಡಿದ್ದಾರೆ. ಆದ್ರಿಂದ ಈ ಕೇಸಲ್ಲಿ ಎಲ್ಲವೂ ಇದ್ರೂ ಕೂಡ ಇವತ್ತು ಶಿಕ್ಷೆ ಆಗಬೇಕಿತ್ತು ಅನ್ನುವಂಥ ನಿರೀಕ್ಷೆ ನಮ್ಮಲ್ಲಿತ್ತು. ಆದ್ರಿಂದ ಸರ್ಕಾರ ಇದನ್ನು ಮೇಲ್ಮನವಿ ಸಲ್ಲಿಸಬೇಕು. ಮೇಲ್ಮನವಿ ಸಲ್ಲಿಸಿ ಈ ಪ್ರಕರಣವನ್ನು ಮತ್ತೆ ರೀಓಪನ್ ಮಾಡಿ ಅವರಿಗೆ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಮತ್ತು ಆ ನಿಟ್ಟಿನಲ್ಲಿ ಕೆಲಸಗಳನ್ನು ಸಾಮಾಜಿಕ ಕಾರ್ಯಕರ್ತರು, ಹೋರಾಟಗಾರರು ನಡೆಸ್ತಾ ಇದ್ದಾರೆ.
ಹೋಮ್ ಸ್ಟೇ ದಾಳಿ ಹಾಗೆ ಪಬ್ ದಾಳಿಗಳ ಎರಡರಿಂದಲೂ ಕೂಡ ಮಂಗಳೂರನ್ನ ಭಯಭೀತಗೊಳಿಸಿದವರು ಅದಾದ ನಂತರವೂ ಅನೈತಿಕ ಪೊಲೀಸ್ಗಿರಿ ನಡೆಸ್ತಾನೆ ಇದ್ದಾರೆ. ಮಂಗಳೂರಿನಲ್ಲಿ ನಡೆದಂತಹ ಪಬ್ ದಾಳಿ ಮತ್ತು ಚರ್ಚ್ ದಾಳಿ ಅಂತ ಹಿಂದುತ್ವದ ಹಿಂಸಾಚಾರದಲ್ಲಿ ದೂರುದಾರರು ಅಥವಾ ಸಾಕ್ಷ್ಯಗಳು ಮುಂದೆ ಬಾರದ ಕಾರಣ ಯಾರಿಗೂ ಶಿಕ್ಷೆ ಆಗೋದೇ ಇಲ್ಲ. ಆದ್ರೆ ಹೋಮ್ ಸ್ಟೇ ದಾಳಿಯಲ್ಲಿ ಹಲ್ಲೆಗೊಳಗಾದವರೇ ಮುಂದೆ ಬಂದು ದೂರನ್ನ ನೀಡಿದ್ರು, ಸಾಕ್ಷ್ಯವನ್ನ ನುಡಿದಿದ್ರು, ಹಲ್ಲೆಯ ವಿಡಿಯೋ ಕ್ಲಿಪ್ಗಳನ್ನ ಒದಗಿಸಿದ್ರು. ಹೀಗಿದ್ರೂ ಕೂಡ ನ್ಯಾಯಾಲಯದಲ್ಲಿ ಕೇಸ್ ಬಿದ್ದು ಹೋದದ್ದು ಹೇಗೆ? ದೂರುದಾರ ವಿಜಯ್ ಕುಮಾರ್ ಮತ್ತು ಸಂತ್ರಸ್ತರಲ್ಲೊಬ್ಬರಾದಂತಹ ಗುರುದತ್ ಕಾಮತ್ ನೀಡಿದಂತಹ ಹೇಳಿಕೆಗಳ ಸುತ್ತ ಪ್ರಾಸಿಕ್ಯೂಷನ್ ತನ್ನ ವಾದವನ್ನ ರೂಪಿಸಿತು. ಈ ಇಬ್ರು ದಾಳಿ ನಡೆಸಿದವರನ್ನ ಸ್ಪಷ್ಟವಾಗಿ ಗುರುತಿಸಿದ್ರಿಂದ ಅವ್ರ ಹೇಳಿಕೆಗಳ ಆಧಾರದಲ್ಲಿ ಆರೋಪಿಗಳಿಗೆ ಶಿಕ್ಷೆ ನೀಡಬಹುದು ಅಂತ ವಾದ ಮಾಡಲಾಗಿತ್ತು. ದಾಳಿಕೋರರು ತನ್ನ ಮತ್ತು ತನ್ನ ಸ್ನೇಹಿತರ ಮೇಲೆ ಹಲ್ಲೆ ನಡೆಸಿದಾಗಿಯೋ, ಯುವತಿಯರೊಬ್ಬರನ್ನ ಎಳೆದೊಯ್ಯೋದಕ್ಕೆ ಯತ್ನಿಸಿದ್ದಾಗಿಯೋ, ಹಾಗೆ ಕೆಲವರ ಬಟ್ಟೆ ಬಿಚ್ಚಿಸಲಾಗಿತ್ತು ಅಂತ ದೂರುದಾರ ವಿಜಯ್ ಕುಮಾರ್ ನ್ಯಾಯಾಲಯದಲ್ಲಿ ಹೇಳಿಕೆಯನ್ನ ನೀಡಿದ್ರು. ಈ ಘಟನೆಯಿಂದಾಗಿ ವಿಚಲಿತಗೊಂಡಿದ್ದೇನೆ. ಇವೆಂಟ್ ಮ್ಯಾನೇಜರ್ ಆಗಿದ್ದಂಥ ನನ್ನ ವೃತ್ತಿ ಬದುಕು ಈ ಘಟನೆಯ ನಂತರ ನಾಶವಾಯಿತು. ಮಾಧ್ಯಮಗಳಲ್ಲಿ ನನ್ನನ್ನ ತಪ್ಪು ರೀತಿಯಲ್ಲಿ ಬಿಂಬಿಸಲಾಗಿತ್ತು. ನನ್ನ ಮಾನಹಾನಿ ಆಯಿತು ಮತ್ತು ಎರಡು ವರ್ಷಗಳಿಂದ ಕೆಲಸವಿಲ್ಲವಾಗಿದೆ. ದಾಳಿಗೊಳಗಾಗಿದ್ದಂಥ ಯುವತಿಯರಂತೂ ಖಿನ್ನತೆಗೊಳಗಾಗಿದ್ದಾರೆ ಅಂತ ಹೇಳಿದ್ರು ವಿಜಯ್ ಕುಮಾರ್. ತಮ್ಮ ಮೇಲೆ ಹಲ್ಲೆ ನಡೆಸಿದಂಥ ಆರೋಪಿಗಳನ್ನ ವಿಜಯ್ ನ್ಯಾಯಾಲಯದಲ್ಲಿ ಗುರುತಿಸಿದ್ರು. ಬರ್ತ್ಡೇ ಪಾರ್ಟಿಯಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ ಮತ್ತು ಯುವತಿಯರೊಂದಿಗೆ ಅನುಚಿತವಾಗಿ ವರ್ತಿಸಿದಂಥ ಕೆಲವರು ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ, ಅವರನ್ನು ಕೂಡ ನಾನು ಗುರುತಿಸಬಲ್ಲೆ ಅಂತ ವಿಜಯ್ ಹೇಳಿದ್ರು. ಕ್ರಾಸ್ ಎಕ್ಸಾಮಿನೇಷನ್ ವೇಳೆ ವಿಜಯ್ ದಾಳಿಯ ವೇಳೆ ಕತ್ಲಿತ್ತು ಅಂತ ಹೇಳಿದ್ರು. ಅಲ್ಲಿರುವಂತಹ ಪ್ರತಿಯೊಬ್ರು ಏನೆಲ್ಲ ಮಾಡಿದ್ರು ಅಂತ ವಿವರಿಸೋದಿಕ್ ಸಾಧ್ಯ ಇಲ್ಲ, ಆದ್ರೆ ನಾನು ಈಗಾಗ್ಲೇ ಅವರಲ್ಲಿ ಕೆಲವರು ನಡೆದುಕೊಂಡಿದ್ದಂಥ ರೀತಿಯನ್ನ ವಿವರಿಸಿದ್ದೀನಿ. ನಾನು ಎಲ್ಲರನ್ನೂ ಅಲ್ಲ, ಕೆಲ ಆರೋಪಿಗಳ ದೈಹಿಕ ಮತ್ತು ಮುಖದ ಲಕ್ಷಣವನ್ನ ವಿವರಿಸಿದ್ದೀನಿ ಅಂತ ಹೇಳಿದ್ರು.
ವಿಜಯ್ ಅವರ ಸಾಕ್ಷ್ಯವನ್ನ ತಿರಸ್ಕರಿಸೋದಕ್ಕೆ ನ್ಯಾಯಾಧೀಶರು ನೀಡಿದಂತಹ ಕಾರಣಗಳಲ್ಲಿ ಈ ಹೇಳಿಕೆಗಳು ಕೂಡ ಸೇರಿವೆ. ಮೊದಲು ಘಟನೆಯ ಬಗ್ಗೆ ವಿವರಿಸಿದ್ದ ಈ ಸಾಕ್ಷಿ ಕ್ರಾಸ್ ಎಕ್ಸಾಮಿನೇಷನ್ ನಲ್ಲಿ ಹೇಳಿರೋದು ವ್ಯತಿರಿಕ್ತವಾಗಿದೆ. ಆರೋಪಿಗಳ ಕೃತ್ಯದ ಬಗ್ಗೆ ನಿರ್ದಿಷ್ಟವಾಗಿ ಹೇಳಿಲ್ಲ, ಹಾಗಾಗಿ ಅದು ಪ್ರಕರಣವನ್ನ ಸಂಪೂರ್ಣವಾಗಿ ಬೆಂಬಲಿಸೋದಿಲ್ಲ ಅನ್ನೋದು ಕೋರ್ಟ್ ಅಭಿಪ್ರಾಯ ಆಗಿತ್ತು. ಕ್ರಾಸ್ ಎಕ್ಸಾಮಿನೇಷನ್ ಸಮಯದಲ್ಲಿ ಯಾರು ಯಾರ ಮೇಲೆ ಮತ್ತೆ ಯಾವ ರೀತಿಯಲ್ಲಿ ದಾಳಿ ಮಾಡಿದ್ರು ಅನ್ನೋದನ್ನ ನಿಖರವಾಗಿ ವಿವರಿಸಿಲ್ಲ ಅನ್ನೋದೇ ತೀರ್ಪು ಈ ರೀತಿ ಬರೋದಕ್ಕೆ ಕಾರಣ ಆಯ್ತು. ಅಂದ ಹಾಗೆ ಪ್ರಕರಣದ ವಿಚಾರಣೆ ಶುರುವಾಗಿದ್ದೆ ಘಟನೆಯ ಏಳು ವರ್ಷಗಳ ನಂತರ, ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ವಿಜಯ್ ಅವರ ಸಾಕ್ಷ್ಯವನ್ನ ತಿರಸ್ಕರಿಸೋದಕ್ಕೆ ಮತ್ತೊಂದು ಕಾರಣ ಅಂದ್ರೆ ಪರೀಕ್ಷಾ ಗುರುತಿನ ಪರೇಡ್ ನಡೆಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅನ್ನೋದಾಗಿತ್ತು. ಇದನ್ನ ಸಾಮಾನ್ಯವಾಗಿ ಆರೋಪಿಗಳು ಅಪರಿಚಿತರಾಗಿರುವಾಗ ಮಾಡ್ಲಾಗತ್ತೆ. ಸಂತ್ರಸ್ತರು ಪೊಲೀಸರಿಂದ ಸುತ್ತುವರಿದಂತಹ ಶಂಕಿತರ ಸಾಲಿನಲ್ಲಿ ಆರೋಪಿಗಳನ್ನ ಗುರುತಿಸ್ತಾರೆ. ಈ ಪ್ರಕ್ರಿಯೆ ತಹಶೀಲ್ದಾರ್ ಸಮ್ಮುಖದಲ್ಲಿ ನಡೆಯುತ್ತೆ. ಪ್ರಾಸಿಕ್ಯೂಷನ್ ಹೊಂದಿದಂತಹ ಎರಡನೇ ಸಾಕ್ಷಿ ಗುರುದತ್ ಕಾಮತ್. ದಾಳಿ ನಡೆಸಿದವರು ಹೇಗೆ ಒಬ್ಬ ಯುವತಿಗೆ ಕಿರುಕುಳವನ್ನ ನೀಡೋದಕ್ಕೆ ಪ್ರಯತ್ನ ಪಟ್ಟರು, ಕೆಲ ಯುವತಿಯರ ಬಟ್ಟೆಗಳನ್ನ ಹೇಗೆ ಹರಿದು ಹಾಕಿದ್ರು ಮತ್ತು ವಿಜಯ್ ಮೇಲೆ ಹೇಗೆ ಹಲ್ಲೆ ನಡೆಸಿದ್ರು ಅನ್ನೋದನ್ನ ವಿವರಿಸಿದ್ರು. ದಾಳಿಕೋರರು ತಮ್ಮಲ್ಲೇ ಒಬ್ಬನಿಗೆ ಯುವತಿಯರ ವಿಡಿಯೋವನ್ನ ಮಾಡೋದಕ್ಕೆ ಸೂಚಿಸಿದ್ರು ಅನ್ನೋದನ್ನ, ಯುವತಿಯರು ಮುಖ ಮರೆಮಾಚೋದಿಕ್ ಪ್ರಯತ್ನಿಸಿದಾಗ ಅವ್ರು ಹಾಗೆ ಮಾಡದಂತೆ ತಡೆಯಲಾಯ್ತು ಅನ್ನೋದನ್ನ ಗುರುದತ್ ಕೋರ್ಟ್ನಲ್ಲಿ ವಿವರಿಸಿದ್ರು. ನ್ಯಾಯಾಲಯದಲ್ಲಿ ಆರೋಪಿಗಳನ್ನ ಗುರುತಿಸಿದಂತ ಗುರುದತ್ ಎಲ್ಲ ಆರೋಪಿಗಳು ಘಟನೆಯಲ್ಲಿ ಭಾಗಿಗಳಾಗಿದ್ರು, ಅವರಲ್ಲಿ ಕೆಲವರು ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ, ಆದ್ರೆ ನಾನು ಅವರನ್ನು ಗುರುತಿಸಬಲ್ಲೆ ಅಂತ ಹೇಳಿದ್ರು. ಗುರುದತ್ ಗುರುತಿಸಿದಂತ ದಾಳಿಕೋರರಲ್ಲಿ ಒಬ್ಬನ ಹೆಸರು ಗಣೇಶ್. ಆತ ಎರಡ್ ಸಾವಿರದ ಹತ್ತೊಂಬತ್ತರ Mangaluru ಪಬ್ ದಾಳಿ ಪ್ರಕರಣದ ಆರೋಪಿ ಕೂಡ. ಗಣೇಶ್ ಯುವತಿಯೊಬ್ಬಳ ಜಾಕೆಟ್ ಅನ್ನ ಕಳಚಿದ ಮತ್ತು ಅದನ್ನ ತಾನು ಧರಿಸಿದ. ದಾಳಿಯ ಪ್ರಮುಖ ಆರೋಪಿ ಸುಭಾಷ್ ಪಡೀಲ್ ಗುರುತಿಡಿಯುವಲ್ಲಿಯೂ ಕೂಡ ಗುರುದತ್ ಯಶಸ್ವಿಯಾಗಿದ್ರು. ಈ ಘಟನೆಯ ನಂತರ ಜೀವನವೇ ಕಷ್ಟಕರವಾಗಿದೆ. ಮೂರ್ನಾಲ್ಕು ತಿಂಗಳ ಕಾಲ ಮಾಧ್ಯಮಗಳು ನಮ್ಮ ಮುಖಗಳನ್ನೇ ತೋರಿಸ್ತಾ ಇದ್ವು. ಯುವತಿಯರಂತೂ ಅವಮಾನದಿಂದ ಖಿನ್ನತೆಗೊಳಗಾದ್ರು, ನಮ್ಮೊಂದಿಗೆ ಮಾತನಾಡೋದನ್ನೇ ನಿಲ್ಲಿಸ್ಬಿಟ್ರು ಮತ್ತು ಬಹಳ ಕಾಲ ಮನೆಗಳಿಂದ ಹೊರಗೆ ಹೋಗ್ಲಿಲ್ಲ. ಘಟನೆಯ ಆಘಾತದಿಂದ ಹೊರಬರೋದಿಕ್ಕೆ ಏಳು ವರ್ಷ ಬೇಕಾಯ್ತು ಅಂತ ಗುರುದತ್ ವಿವರಿಸಿದ್ರು. ಗುರುದತ್ ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಬಂದಿದ್ರಿಂದ ಘಟನೆ ಕೆಲವೇ ಸೆಕೆಂಡ್ಗಳಲ್ಲಿ ಆಗೋಯ್ತು. ಹೀಗಾಗಿ ಘಟನೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅನ್ನೋದನ್ನ ಗಮನಿಸೋದಿಕ್ ಸಾಧ್ಯ ಆಗಿಲ್ಲ. ಯಾರು ಯಾರ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾರೆ ಅಂತ ಹೇಳೋದಿಕ್ಕೆ ಕಷ್ಟ ಅಂತ ಹೇಳಿದ್ರು. ಗುರುದತ್ಗೂ ಸಹ ಯಾವುದೇ ಪರೀಕ್ಷಾ ಗುರುತಿನ ಪರೇಡ್ ನಡೆಸಿರ್ಲಿಲ್ಲ. ಈ ಸಾಕ್ಷಿ ಪ್ರಾಸಿಕ್ಯೂಷನ್ ಪ್ರಕರಣವನ್ನ ಬೆಂಬಲಿಸುವಂತಿದ್ರು ಕ್ರಾಸ್ ಎಕ್ಸಾಮಿನೇಷನ್ ಸಂದರ್ಭದಲ್ಲಿ ವಿರೋಧಾಭಾಸದ ಹೇಳಿಕೆ ನೀಡಿರೋದಾಗಿ ಕೋರ್ಟ್ ಗಮನಿಸಿತು. ಘಟನೆಯಲ್ಲಿನ ಸಂತ್ರಸ್ತ ಯುವತಿಯೊಬ್ಬಳ ಹೇಳಿಕೆಯನ್ನು ಕೂಡ ನ್ಯಾಯಾಧೀಶರು ಇದೇ ನೆಲೆಯಲ್ಲಿ ಕಡೆಗಣಿಸಿದರು. ಆಕೆ ಎಲ್ಲ ಆರೋಪಿಗಳನ್ನ ಗುರುತಿಸುವಲ್ಲಿ ವಿಫಲರಾಗಿದ್ದಾರೆ ಮತ್ತು ತಮಗಾದಂತಹ ಗಾಯ ಹೇಗಾಯಿತು ಅನ್ನೋದನ್ನ ವಿವರಿಸಿಲ್ಲ ಅನ್ನೋದು ಕೋರ್ಟ್ ಆಕ್ಷೇಪ ಆಗಿತ್ತು. ಇತರ ಹಲವರ ಹೇಳಿಕೆ ವಿಚಾರದಲ್ಲೂ ಕೂಡ ಕೋರ್ಟ್ ಇದೇ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶುರುವಾದಂತಹ ವಿಚಾರಣೆಯ ಸಮಯದಲ್ಲಿ ಪ್ರಾಸಿಕ್ಯೂಷನ್ ಹಲ್ಲೆಗೊಳಗಾದಂತಹ ಹದಿಮೂರು ಸಂತ್ರಸ್ತರಲ್ಲಿ ಹನ್ನೊಂದು ಮಂದಿ ಸೇರಿದಂತೆ ನಲವತ್ತೇಳು ಸಾಕ್ಷಿಗಳನ್ನ ಪರೀಕ್ಷಿಸಿತು. ಈ ಹನ್ನೊಂದು ಸಂತ್ರಸ್ತರಲ್ಲಿ ನಾಲ್ವರನ್ನ ಪ್ರತಿಕೂಲ ಸಾಕ್ಷಿಗಳು ಅಂತ ಘೋಷಿಸಲಾಯಿತು. ಮೂವರು ಯುವತಿಯರು ಸೇರಿ ಐವರನ್ನ ಭಾಗಶಃ ಪ್ರತಿಕೂಲ ಅಂತ ಹೇಳಲಾಯಿತು.
ಅವರ ಸಾಕ್ಷ್ಯಗಳನ್ನ ಪ್ರಾಸಿಕ್ಯೂಷನ್ಗೆ ಸಹಾಯಕವಾಗಿಲ್ಲ ಅಥವಾ ವಿಶ್ವಾಸಾರ್ಹವಲ್ಲ ಅಂತ ಘೋಷಿಸಲಾಯಿತು. ಯಾಕಂದ್ರೆ ಅವರು ಆರೋಪಿಗಳನ್ನ ತಮ್ಮ ಮೇಲೆ ದಾಳಿ ಮಾಡಿದವರು ಅಂತ ಖಚಿತವಾಗಿ ಗುರುತಿಸುವಲ್ಲಿ ವಿಫಲರಾಗಿದ್ರು. ಮೂವತ್ತೊಂಬತ್ತು ಆರೋಪಿಗಳ ಪರ ಹದಿನಾಲ್ಕು ವಕೀಲರು ಬೆನಿಫಿಟ್ ಆಫ್ ಡೌಟ್ ಆಧಾರದಲ್ಲಿ ಆರೋಪಿಗಳನ್ನ ಖುಲಾಸೆಗೊಳಿಸಬೇಕು ಅಂತ ವಾದ ಮಾಡಿದ್ರು. ಪರೀಕ್ಷಾ ಗುರುತಿನ ಪರೇಡ್ ಕಡ್ಡಾಯವಾಗಿತ್ತು, ಆದ್ರೆ ಅದನ್ನ ಮಾಡಿರ್ಲಿಲ್ಲ ಅನ್ನೋದು ಅವ್ರ ವಾದದ ಮುಖ್ಯ ಅಂಶ ಆಗಿತ್ತು. ಆದ್ರೆ ದೂರುದಾರರ ಸಾಕ್ಷ್ಯ ವಿಶ್ವಾಸಾರ್ಹ ಅಂತ ಕಂಡು ಬಂದಾಗ ಮತ್ತು ದೂರುದಾರರು ನ್ಯಾಯಾಲಯದಲ್ಲಿ ಆರೋಪಿಗಳನ್ನ ಗುರುತಿಸೋದಿಕ್ಕೆ ಸಾಧ್ಯವಾದಾಗ ಪರೀಕ್ಷಾ ಗುರುತಿನ ಪರೇಡ್ ಕಡ್ಡಾಯ ಅಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ ತೀರ್ಪನ್ನ ಉಲ್ಲೇಖಿಸಿದ ಪ್ರಾಸಿಕ್ಯೂಷನ್ ವಾದ ಆಗಿತ್ತು. ವಿಜಯ್, ಗುರುದತ್ ಮತ್ತು ಯುವತಿಯೊಬ್ರು ದಾಳಿಕೋರರನ್ನ ಗುರುತಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿದ್ರು ಇತರ ಸಂತ್ರಸ್ತರ ಹೇಳಿಕೆಗಳಲ್ಲಿ ಹೆಚ್ಚಿನವು ಪ್ರಕರಣಕ್ಕೆ ಪ್ರತಿಕೂಲವಾಗಿದ್ದುದನ್ನ ನ್ಯಾಯಾಧೀಶರು ಪರಿಗಣಿಸಿದ್ರು. ಆರೋಪಿಗಳ ಅಪರಾಧ ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲವಾಗಿದೆ ಅಂತ ನ್ಯಾಯಾಧೀಶರು ಹೇಳಿದ್ರು. ದಾಳಿ ಘಟನೆಗೆ ಸಂಬಂಧಪಟ್ಟಂತೆ ಇದ್ದಂಥ ಈ ವಿಡಿಯೋಗಳನ್ನ ಲಕ್ಷಾಂತರ ಜನರು ವೀಕ್ಷಣೆ ಮಾಡಿದ್ರು. ಅದು ಮಾತ್ರ ಅಲ್ಲದೆ ಅವುಗಳ ಆಧಾರದಲ್ಲೇನೆ ಪೊಲೀಸರು ಕೂಡ ದಾಳಿಕೋರರನ್ನ ಗುರುತಿಸಿ ಅರೆಸ್ಟ್ ಮಾಡಿದ್ರು. ಆದ್ರೆ ನ್ಯಾಯಾಧೀಶರು ಮೂರು ಪ್ರಮುಖ ಕಾರಣಗಳಿಗಾಗಿ ವಿಡಿಯೋ ತುಣುಕುಗಳನ್ನ ತಿರಸ್ಕರಿಸಿದ್ರು. ಮೊದಲನೇದಾಗಿ ಫೊರೆನ್ಸಿಕ್ ಸಾಕ್ಷ್ಯ ಗುಣಮಟ್ಟ ಅನುಮಾನಾಸ್ಪದವಾಗಿದೆ. ಎರಡನೇದಾಗಿ ವಿಡಿಯೋಗಳು ಸಂಪೂರ್ಣವಾಗಿ ವಿಶ್ವಾಸಾರ್ಹವಾಗಿಲ್ಲ, ಯಾಕಂದ್ರೆ ಕೆಲ ಪರೀಕ್ಷೆಗಳನ್ನ ಮಾಡಲಾಗಿಲ್ಲ. ಇನ್ನು ಮೂರನೇದಾಗಿ ಭಾರತೀಯ ಸಾಕ್ಷಿ ಕಾಯ್ದೆ ಅಡಿಯಲ್ಲಿ ಎಲೆಕ್ಟ್ರಾನಿಕ್ ತುಣುಕಿನ ನಿರ್ದಿಷ್ಟ ದಾಖಲೆಯನ್ನ ಸಲ್ಲಿಸಲಾಗಿಲ್ಲ. ವಿಡಿಯೋಗಳು ತಿರುಚಿದ ಅಲ್ಲ ಅನ್ನುವಂಥ ವರದಿ ಇದ್ರೂ ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಸಮಯದಲ್ಲಿ ಪೊಲೀಸರು ಗುಣಮಟ್ಟ ದೃಢೀಕರಣ ಪ್ರಮಾಣ ಪತ್ರವನ್ನ ಸಂಗ್ರಹಿಸಿರ್ಲಿಲ್ಲ ಅಥವಾ ವಿಧಿವಿಜ್ಞಾನ ವರದಿಗೆ ಸಹಿ ಮಾಡಿರ್ಲಿಲ್ಲ ಅಂತ ತಿಳಿದು ಬಂದಿದೆ. ಈ ಲೋಪಗಳನ್ನ ನ್ಯಾಯಾಧೀಶರು ಉಲ್ಲೇಖ ಮಾಡಿದ್ರು. ಇನ್ನು ಈ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿದಂತಹ ಕ್ಯಾಮ್ರಾಮನ್ ರಾಜೇಶ್ ಪೂಜಾರಿ ಯಾವ ಆರೋಪಿ ಯಾವ ಸಂತ್ರಸ್ತಿಗೆ ಯಾವ ರೀತಿಯಲ್ಲಿ ತೊಂದರೆ ಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ನಿರ್ದಿಷ್ಟವಾಗಿ ಪೊಲೀಸರೆದುರು ಹೇಳಿಕೆಯನ್ನ ನೀಡಿಲ್ಲ ಅಂತ ಹೇಳಿರುವಂತಹ ಕೋರ್ಟ್ ಅದರಿಂದಾಗಿ ಅವ್ರ ಸಾಕ್ಷ್ಯ ಅನುಮಾನವನ್ನ ಮೂಡಿಸುತ್ತೆ ಅಂತ ಹೇಳ್ತು. ಹಾಗಾದ್ರೆ ಈ ಪ್ರಕರಣದಲ್ಲಿ ಪೊಲೀಸರು ಅರ್ಧಂಬರ್ಧ ಕೆಲಸ ಮಾಡಿದ್ರ? ಸಾಕ್ಷ್ಯ ಸಂಗ್ರಹಿಸುವಲ್ಲಿ ಅವರು ಅಸಮರ್ಥತೆಯನ್ನ ತೋರಿದ್ರ? ಅಥವಾ ನ್ಯಾಯಾಲಯ ಸಾಕ್ಷ್ಯವನ್ನ ಪರಿಗಣಿಸುವಲ್ಲಿ ವಿಫಲ ಆಗಿದೆಯಾ? ಸಾಕ್ಷ್ಯಗಳ ವ್ಯಾಖ್ಯಾನದಲ್ಲಿ ಅದು ತಪ್ಪಿದೆಯಾ? ವಿಚಾರಣಾ ನ್ಯಾಯಾಲಯ ಡಿಜಿಟಲ್ ಸಾಕ್ಷ್ಯದ ಆಧಾರದ ಮೇಲೆ ಆರೋಪಿಯನ್ನ ಗುರುತಿಸುವಂತಹ ಪ್ರಯತ್ನ ಮಾಡದೆ ನಿಷ್ಕ್ರಿಯ ವಿಧಾನವನ್ನ ಅಳವಡಿಸಿಕೊಂಡಿದೆ. ಅಲ್ಲದೆ ಸಾಕ್ಷ್ಯಗಳಲ್ಲಿನ ಸಣ್ಣ ಲೋಪಗಳು ಮತ್ತು ತನಿಖೆಯಲ್ಲಿನ ದೋಷಗಳು ಸಾಕ್ಷ್ಯದ ಪವಿತ್ರತೆಯನ್ನು ಹಾಳು ಮಾಡೋದಿಲ್ಲ ಅನ್ನೋದು ಪರಿಣಿತರ ಅಭಿಪ್ರಾಯ ಆಗಿದೆ. ಘಟನೆಯ ವಿಡಿಯೋ ಮತ್ತು ಗುರುದತ್ ಮತ್ತು ವಿಜಯ್ ಅವರ ಹೇಳಿಕೆಗಳು ಆರೋಪಿಗಳು ಅಪರಾಧ ಮಾಡಿದ್ದಾರೆ ಅನ್ನೋದನ್ನ ಹೇಳುತ್ತವೆ. ಆದ್ರೆ ನ್ಯಾಯಾಧೀಶರು ಇದು ಯಾವುದನ್ನೂ ಪರಿಗಣಿಸಿಲ್ಲ ಅನ್ನೋದು ಸ್ಪಷ್ಟವಾಗಿದೆ ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ತೀರ್ಪು ಸಂಪೂರ್ಣವಾಗಿ ಸ್ವೀಕಾರಾರ್ಹವಲ್ಲ, ವಿಡಿಯೋ ತಿರುಚಲಾಗಿಲ್ಲ ಅನ್ನೋದು ವಿಧಿವಿಜ್ಞಾನ ವರದಿ ಹೇಳಿದ್ರೂ ಕೂಡ ಎಲ್ಲ ಆರೋಪಗಳನ್ನ ಸಾಬೀತುಪಡಿಸೋದಕ್ಕೆ ಪ್ರಾಸಿಕ್ಯೂಷನ್ ವಿಫಲವಾಗಿದೆ ಅಂತ ನ್ಯಾಯಾಧೀಶರು ಹೇಳಿರೋದು ಸಂಪೂರ್ಣ ಪಕ್ಷಪಾತಿ ನಿಲುವು ಅನ್ನುವಂಥ ತಕರಾರು ಕೂಡ ವ್ಯಕ್ತವಾಗಿದೆ.
ಮೊನ್ನೆ Mangaluru ಪಬ್ ಅಟ್ಯಾಕ್ ಕೇಸ್ದು ಜಡ್ಜ್ಮೆಂಟ್ ಬಂದಿದೆ.
ಅದರಲ್ಲಿ the court has erred. Court judgment actually impugned judgment ಅಂತ ನಾವು ಕರಿತೀವಿ ಅದನ್ನು. ಕೋರ್ಟ್ ಹ್ಯಾಸ್ ಎರ್ಡ್ ಯಾಕೆ ಅಂತ ಹೇಳಿದ್ರೆ, ವಿಟ್ನೆಸ್ಗಳು ಮತ್ತು ಐ ವಿಟ್ನೆಸ್ಗಳು ಮತ್ತು ವಿಕ್ಟಿಮ್ಗಳು ಇವರೆಲ್ಲರ ಎವಿಡೆನ್ಸ್ಗಳು ತುಂಬ ಕ್ಲಿಯರ್ ಆಗಿದೆ. ವಿಟ್ನೆಸ್ಗಳು, ಐ ವಿಟ್ನೆಸ್ಗಳು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ವಿಕ್ಟಿಮ್ಸ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲದರಲ್ಲೂ ಕೂಡ ಯಾರು ಈ ರೀತಿ ತೊಂದರೆ ಮಾಡಿದ್ದಾರೆ, ಯಾರು ಹಲ್ಲೆ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತ ಎಲ್ಲ ಕ್ಲಿಯರಾಗಿ ಬಂದಿದೆ. ಅದ್ರ ಜೊತೆಗೆ ವಿಡಿಯೋ ರೆಕಾರ್ಡಿಂಗ್ಸ್ ಇದ್ದಾವೆ. ಸೊ ಫಾರೆನ್ಸಿಕ್ ಲ್ಯಾಬ್ ರಿಪೋರ್ಟ್ನಲ್ಲಿ ಕೂಡ ಅದು ಟ್ಯಾಂಪರ್ಡ್ ಅಲ್ಲ, ಒರಿಜಿನಲ್ ವಿಡಿಯೋಸ್ ಅಂತ ಬಂದಿದೆ. ಆ ತಕ್ಷಣನೇ ಆವತ್ತಿನ ಘಟನೆ ನಡಿಬೇಕಾದ್ರೇನೆ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ಅದು ಪ್ರಸಾರ ಆಗಿದೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ಆ ಕಲ್ಪ್ರಿಟ್ಗಳನ್ನ ಹತ್ತು ವರ್ಷ ಕೇಸ್ ಹತ್ತು ವರ್ಷ ನಡೆದಿದೆ. ಈಗ ಏಳೆಂಟು ವರ್ಷ ಎಂಟು ಒಂಬತ್ತು ವರ್ಷ ವರ್ಷಗಳನ್ನ ನಂತರ ಒಂಬತ್ತು ವರ್ಷಗಳ ನಂತರ ಅಥವಾ ಏಳೆಂಟು ವರ್ಷಗಳ ನಂತರ ಆ ಕಲ್ಪ್ರಿಟ್ಗಳನ್ನ ಇವರು ಗುರುತಿಸ್ಲಿಲ್ಲ, ವಿಕ್ಟಿಮ್ಸ್ ಗುರುತಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಅವರನ್ನ ಎವಿಕ್ಟ್ ಮಾಡಿದೆ ಕೋರ್ಟ್. ಏಳೇ ಯಾವುದೋ ಒಂದು ಕ್ಷಣದಲ್ಲಿ ಒಂದು ಅರ್ಧ ಗಂಟೆ ಒಳಗಡೆ ದಾಂಧಲೆ ಎಬ್ಸಿ ತೊಂದರೆ ಕೊಟ್ಟು ಎಲ್ಲ ಮಾಡಿ ಹೋದಂಥ ಹುಡುಗರುಗಳನ್ನ ಕಲ್ಪ್ರಿಟ್ಗಳು ಆ ಕಷ್ಟ ಅನುಭವಿಸ್ತಾ ಇರೋ ಟೈಮಲ್ಲೂ ಕೂಡ ಗುರುತಿಸಿ ಆಗ್ಲೇ ಹೇಳಿದ್ದಾರೆ ಸ್ಟೇಟ್ಮೆಂಟ್ನ. ಈಗ ನೀವು ಪೆರೇಡ್ ಮಾಡಿಬಿಟ್ಟು ಪೆರೇಡ್ನಲ್ಲಿ ಗುರುತಿಸಿ ಅಂತ ಹೇಳಿ ಮೇಯ್ನ್ ಕಲ್ಪ್ರಿಟ್ನ ಪೆರೇಡ್ನಲ್ಲಿ ಇನ್ವಾಲ್ವೇ ಮಾಡದಲೇನೆ ಈಗ ಗುರುತಿಸಿ ಅಂತ ಹೇಳಿದ್ರೆ ಅವರಿಗೆ ಗುರುತಿಸ್ಲಿಕ್ಕೆ ಕಷ್ಟ ಆಗಿರಬಹುದು. ಹಾಗಂತ ಅವರು ನೆವಿಕ್ಟ್ ಮಾಡೋಕ್ಕಾಗತ್ತೆ? ಯಾವ ರೀತಿ ಜಡ್ಜ್ಮೆಂಟ್ ಇದು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗಾದ್ರೆ ರೇಪ್ ಆದಂತಹ ಕೇಸ್ಗಳಲ್ಲಿ ರೇಪ್ ಅಂಡ್ ಮರ್ಡರ್ ಏನಾಗಿದ್ದಾವೆ, ನಿರ್ಭಯಾ ಕೇಸ್ ಆಗಿರ್ಬೋದು, ಈಗ ಆಗಿರುವಂಥ ಆರ್ಜಿಕಾರ್ ಏನೋ ಹಾಸ್ಪಿಟಲ್ ಕೇಸ್ ಆಗಿರಬಹುದು, ಇದರಲ್ಲೆಲ್ಲ ವಿಕ್ಟಿಮ್ಸ್ ಇಲ್ವೇ ಇಲ್ಲ ಗುರುತಿಸೋದಕ್ಕೆ. ಹಾಗಂತ ಅವರನ್ನ ಎವಿಕ್ಟ್ ಮಾಡೋಕ್ಕಾಗತ್ತೆ? ಎಲ್ಲ ಡಾಕ್ಯುಮೆಂಟ್ಗಳು, ಆ ಆ ಹುಡುಗಿ ಕತ್ತಲ್ಲಿದ್ದಂಥ ಚಿನ್ನದ ಸರದ ತುಂಡು ಸಿಕ್ಕಿದೆ, ಒಬ್ಳದ್ದು ಕೋಟ್ ಸಿಕ್ಕಿದೆ, ಈ ತರ ಮೆಟೀರಿಯಲ್ಗಳು ಕೂಡ ಸಿಕ್ಕಿದೆ. ಅಕ್ಯೂಸ್ಡ್ ಏನಿದ್ರು ಅವರು ಒಪ್ಕೊಂಡಿದ್ದಾರೆ ಕೂಡ, ಹೌದು ಇದು ನಾನು ಅಲ್ಲಿಂದಾನೇ ಕಿತ್ಕೊಂಡು ಬಂದಿದ್ದು, ಅಲ್ಲಿಂದಾನೇ ತಕ್ಕೊಂಡು ಬಂದಿದ್ದು, ಅಲ್ಲಿಂದಾನೇ ಅವ್ರ ಹತ್ರದಿಂದಾನೇ ಹೊಡೆದು ಬಡ್ದು ಮಾಡುವಾಗ ಎತ್ಕೊಂಡಿದ್ದು ಅಂತೆಲ್ಲ ಹೇಳ್ಬಿಟ್ಟು. ಇಷ್ಟೆಲ್ಲ ಇದ್ರೂ ಕೂಡ ಜಡ್ಜ್ಮೆಂಟು ಇಷ್ಟು ಕೆಟ್ಟದಾಗಿ ಬಂದಿರೋದು ನೋಡಿದ್ರೆ ಜುಡಿಷಿಯರಿ ಬಗ್ಗೆ ಪ್ಯಾಥೆಟಿಕ್ ಅಂತ ಅನ್ಸುತ್ತೆ ನಮಗೆ.
ನ್ಯಾಯಾಲಯಗಳು ಪ್ರಕರಣದ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕೇ ವಿನಃ ಸಾಕ್ಷ್ಯಗಳ ಹೇಳಿಕೆಯಲ್ಲಿರುವಂತಹ ವ್ಯತ್ಯಾಸಗಳಲ್ಲಿ ಸಿಲುಕಬಾರದು ಅಂತ ಸುಪ್ರೀಂ ಕೋರ್ಟ್ ಹಲವಾರು ಬಾರಿ ಹೇಳಿದೆ. ಸಾಕ್ಷ್ಯಗಳು ತಿರುಗಿ ಬೀಳೋದು ಕೂಡ ಸಾಮಾನ್ಯವಾಗಿದೆ. ಅತ್ಯಾಚಾರ ಪ್ರಕರಣಗಳಲ್ಲಿ ಸ್ವತಃ ಸಂತ್ರಸ್ತೇನೆ ತಿರುಗಿ ಬಿದ್ರು ನ್ಯಾಯಾಲಯಗಳು ಶಿಕ್ಷೆ ನೀಡಿವೆ ಅಂತ ಹೇಳ್ತಾರೆ ಬೆಂಗಳೂರಿನ ನ್ಯಾಯವಾದಿ ರಾಹುಲ್ ಮಾಚಯ್ಯ. ಈ ತೀರ್ಪಿನ ವಿರುದ್ಧ ರಾಜ್ಯ ಸರ್ಕಾರ ಮೇಲ್ಮನವಿಯನ್ನ ಸಲ್ಲಿಸಬೇಕು ಅನ್ನುವಂಥ ಒತ್ತಾಯಗಳು ಕೂಡ ಕೇಳಿಬಂದಿವೆ. Mangaluru ಹೋಮ್ ಸ್ಟೇ ದಾಳಿಯ ನಂತರದ ಈ ಹನ್ನೆರಡು ವರ್ಷಗಳಲ್ಲಿ ಅನೈತಿಕ ಪೊಲೀಸ್ಗಿರಿ ರಾಜ್ಯಾದ್ಯಂತ ವ್ಯಾಪಿಸಿದೆ. ಸುಮಾರು ಎರಡು ದಶಕಗಳಿಂದ ಕರಾವಳಿ ಕರ್ನಾಟಕದಲ್ಲಿ ಹಿಂದುತ್ವ ಸಂಘಟನೆಗಳ ಅಬ್ಬರ ಹೆಚ್ಚಾಗಿದೆ. ಬೇರೆ ಬೇರೆ ಧರ್ಮದ ಯುವಕ ಯುವತಿಯರು ಒಟ್ಟಿಗೆ ಕಾಣಿಸ್ಕೊಂಡ್ರೆ ಸಾಕು, ಹಲ್ಲೆ ನಡೆಸೋದು ನಿರಂತರವಾಗಿ ನಡೆದಿದೆ. ಅದೀಗ ಸರ್ವೇ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ಇದು ಇತ್ತೀಚೆಗೆ ಈ ಪ್ರವೃತ್ತಿ ಕರ್ನಾಟಕದ ಇತರ ಭಾಗಗಳಿಗೂ ಕೂಡ ಹರಡಿದೆ. ಕಳೆದ ಎರಡು ವರ್ಷಗಳಲ್ಲಿ ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಮುಸ್ಲಿಂ ಮಹಿಳೆ ಮೇಲೆ ನಡೆದಂತಹ ಒಂದು ಭೀಕರ ಸಾಮೂಹಿಕ ಅತ್ಯಾಚಾರ ಸೇರಿದಂತೆ ದಾವಣಗೆರೆ ಮತ್ತು ಹಾವೇರಿಯಲ್ಲಿ ತಲಾ ಎರಡು ದಾಳಿಗಳು ನಡೆದಿದ್ರೆ, ಚಿಕ್ಕಬಳ್ಳಾಪುರ ಮತ್ತು ಬಾಗಲಕೋಟೆಯಲ್ಲಿ ತಲಾ ಒಂದು ಘಟನೆ ವರದಿಯಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ, ನಮ್ಮನ್ನ ಬೆಂಬಲಿಸಿ.